Hi friends, welcome to my channel Pooja's D vlogs. Friends, ಇವತ್ತಿನ ವ್ಲಾಗ್ ಪೂರ್ತಿಯಾಗಿ ನಮ್ಮನೆ ದಿನಸಿ ಸಾಮಗ್ರಿಗಳ ವ್ಲಾಗ್ ಆಗಿರುತ್ತೆ. ಎಷ್ಟೆಲ್ಲ ತರಿಸ್ತೀನಿ, ಮಂತ್ಲಿ ನಮಗೆ ಗ್ರಾಸರೀಸ್ಗೆ ಎಷ್ಟು ಖರ್ಚಾಗತ್ತೆ, ಅದನ್ನೆಲ್ಲ ನಿಮಗೆ ಕಂಪ್ಲೀಟ್ ಅಪ್ಡೇಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೂ ತರಿಸಿದ್ದೆ ಅಲ್ವಾ, ಒಂದು ವೀಡಿಯೋ ಮಾಡ್ಕೊಳ್ಳೋಣ. ನಾನಂತೂ ನನ್ನ ಚಾನಲಲ್ಲಿ ಒಂದು ಸಲಿನೂ ಹೇಳಿಲ್ಲ, ಹಾಗಾಗಿ ಇವತ್ತು ಅದ್ರ ಬಗ್ಗೆ ತಿಳಿಸ್ಕೊಡೋಣ. ಹಾಗೆ ನಿಮ್ಮ ಮನೆಗಳಲ್ಲಿ ನೀವೆಷ್ಟು ದಿನಸಿ ಖರ್ಚು ಮಾಡ್ತೀರಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ನನಗೂ ತಿಳ್ಕೊಂಡಂಗೆ ಆಗತ್ತೆ. ಬನ್ನಿ ಇವಾಗ ಶುರು ಮಾಡಿಬಿಡೋಣ. ರೀಫಿಲ್ಲಿಂಗ್ ಮಾಡಬೇಕು, ಅದ್ರ ಜೊತೆಗೆ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಈ ಒಂದು ತರಿಸಿರೋದು ಅಂದರೆ ರಾಗಿ ಬಿಡಿಸೋದಕ್ಕೆ ಅಂತ ತರಿಸಿದ್ದೀನಿ. ಕೆಲವೊಂದು ಸಲ ರಾಗಿ, ಗೋಧುವೆ ಇವೆಲ್ಲ ಬಿಡಿಸೋ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಖರ್ಚಾಗತ್ತೆ. ಅವೆಲ್ಲ ಬಿಡಿಸಿದ್ದಾದ ಮಾರನೇ ತಿಂಗಳಿಗೆಲ್ಲ ಸ್ವಲ್ಪ ಕಮ್ಮಿ ಖರ್ಚಾಗುತ್ತೆ. ಈ ತಿಂಗಳು ರಾಗಿ ಎಲ್ಲ ಬಿಡಿಸೋದಿತ್ತಲ್ವ, ಸ್ವಲ್ಪ ಜಾಸ್ತಿನೇ ಖರ್ಚಾಯಿತು ಅಂತ ಹೇಳ್ಬೋದು. ಹಾಗೆ ಸಾಮಗ್ರಿಗಳನ್ನ ತಂದಿದ್ದಾರೆ, ಅದರಲ್ಲಿ ಕೆಲವೊಂದು ಮಿಸ್ ಕೂಡ ಮಾಡಿದ್ದಾರೆ. ಒಂದು 2-3 ಐಟಮ್ಸ್ನ ಮಿಸ್ ಮಾಡಿದ್ದಾರೆ. ಬರ್ದು ಕಳಿಸಿದ್ದೆ, ಅವರೇ ತೊಗೊಬರೋದು ಮರ್ತಿದ್ದಾರೆ. ಮತ್ತೆ ತೊಗೊಂಡು ಬನ್ನಿ ಅಂತ ಹೇಳಿದ್ದೀನಿ. ಈಗ ಇರೋದನ್ನೇ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ. ಹಾಗೆ ಚಿಟ್ಟೆ ನೋಡಿ, ನಾನು ಎಲ್ಲ ತೆಗ್ದಿಟ್ಟಿದ್ದೆ ವಿಡಿಯೋ ಮಾಡೋಣ ಅಂತ, ಅದರಲ್ಲಿ ಉದ್ದಿನಬೇಳೆ ಕವರ್ನ ಹೊಡೆದಾಕ್ಬಿಟ್ಟಿದ್ದಾಳೆ. ಈಗ ಅದನ್ನೆಲ್ಲ ನೀಟ್ ಮಾಡಿ ಒಂದು ಕಡೆಯಿಂದ ಜೋಡಿಸ್ಕೊಂಡು ನಿಮ್ಮ ಮುಂದೆ ವಿಡಿಯೋ ಮಾಡಬೇಕು. ಹಾಗೆ ಈ ವಿಡಿಯೋದಲ್ಲಿ ಏನಾಗಿದೆ ಗೊತ್ತಾ, ಶೂಟ್ ಮಾಡ್ಕೊಂಡಿದ್ದೀನಿ, ನಂದು ತಲೆನೇ ಕಾಣಿಸ್ತಾ ಇಲ್ಲ, ಆ ರೀತಿ ಆಗಿದೆ. ಇರಲಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ದಯವಿಟ್ಟು. ನನಗೆ ಸ್ವಲ್ಪ ಸೆಟ್ ಮಾಡಲಿಕ್ಕೆ ಅಷ್ಟು ಗೊತ್ತಾಗಲಿಲ್ಲ. ಸಿಂಚು ಚಿಟ್ಟೆ ಎಲ್ಲನೂ ಮನೇಲಿ, ಅಮ್ಮರ ಮನೇಲಿ ಬಿಟ್ಟು ಬಂದುಬಿಟ್ಟು ಮಾಡಿದೆ ಅಲ್ವಾ ವಿಡಿಯೋ, ಹಂಗಾಗಿ ಬನ್ನಿ ಇವಾಗ ರೀಫಿಲಿಂಗ್ ಮಾಡೋಣ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ ಇವಾಗ ವ್ಲಾಗ್ನ ಶುರು ಮಾಡೋಣ. ಸಿಂಪಲ್ ಆಗಿರುತ್ತೆ. ಗಾಜಿನ ಬಾಕ್ಸ್ಗಳನ್ನೇ ಬಳಸ್ತಾ ಇರೋದು. 350 ಗ್ರಾಮ್ ಹಿಡಿಯೋವಂಥದ್ದು, 250 ಗ್ರಾಮ್ ಹಿಡಿಯೋದು, 150 ಗ್ರಾಮ್ ಹಿಡಿಯೋದು, 1 kgದು ಈ ರೀತಿಯಾಗಿ ನಾನು ತೊಗೊಂಡಿದ್ದೀನಿ. ಹಾಗಾಗಿ ನಾನು ಯಾವುದೇ ಪ್ಲಾಸ್ಟಿಕ್ ಐಟಮ್ಸ್ಗಳನ್ನ ಬಳಸ್ತೀನಿ, ಕೆಲವು ಈ ಥರದವೆಲ್ಲ ಬಳಸ್ತಾ ಇದ್ದೀನಿ. ಅಷ್ಟು ಬಿಟ್ಟರೆ ಗ್ರಾಸರೀಸ್ ಫಿಲ್ ಮಾಡಲಿಕ್ಕೆಲ್ಲ ಫುಲ್ ಗಾಜಿನವೇ ಮಾಡಿಕೊಂಡಿರೋದು. ನೋಡಲಿಕ್ಕೂ ಚೆಂದ ಕಾಣುತ್ತೆ, ಒಟ್ಟು ಡೆಲಿಕೇಟಾಗಿ ಬಳಸಬೇಕು, ನೋಡಲಿಕ್ಕೂ ಅಂತ ಚೆಂದ ಕಾಣುತ್ತೆ ಅಂತ ಅಂದ್ಬಿಟ್ಟು ನಾನು ಪೂರ್ತಿ ಈ ರೀತಿಯಾಗಿ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಇವನ್ನೆಲ್ಲ ತಂದಿಟ್ಕೊಂಡು ಎಲ್ಲ ರೀಫಿಲ್ ಮಾಡಿ ಜೋಡಿಸೋದೇ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಸಿಂಚು ಇದ್ದಿದ್ರೆ ಪಾಪ ಅದು ಹೆಲ್ಪ್ ಮಾಡೋಳು, ನಾನು ಚಿಟ್ಟೆ ನೋಡ್ಕೊಳ್ಳಿ ಅಂತ ಅಮ್ಮನ ಮನೆ ಹತ್ರನೇ ಬಿಟ್ಟು ಬಂದೆ. ಹಾಗೆ ಈಗ ನಮ್ಮ ಕಡೆ ಜವೆ ಗೋಧಿ ಸಿಗ್ತಾ ಇಲ್ಲ, ಹಾಗಾಗಿ ನಾನು ಗೋಧಿ ಹಿಟ್ಟು ಬಿಡಿಸ್ತಾ ಇಲ್ಲ. ಹಾಗೆಯೇ ಡೈರೆಕ್ಟು ಪ್ಯಾಕೆಟ್ ಏನೇ ತರಿಸ್ಕೊತಾ ಇದ್ದೀನಿ. ವಿವಾಟ ಅಂತ ಹೇಳಿದೆ ಅಲ್ವಾ, ಅದು ನನಗೆ ತುಂಬಾ ಚೆನ್ನಾಗಿ ಸೆಟ್ ಆಗಿದೆ ಕೂಡ. ಹಾಗೆ ನಾನೀಗ ಚಪಾತಿನೂ ಜಾಸ್ತಿ ಮಾಡೋದು ಬಿಟ್ಬಿಟ್ಟಿದ್ದೀನಿ, ಹಂಗಾಗಿ ಸೆಟ್ ಆಗುತ್ತೆ. ಡೈಲಿ ತಿಂತಾಯಿದ್ರೆ ಚಪಾತಿ ಒಳ್ಳೇದಲ್ಲ ಅಂತ ನನಗೆ ತಿಳ್ಕೊಂಡೆ. ನಾನು ಲಾಸ್ಟ್ ಟೈಮ್ ನಾನು ಚೆಕಪ್ಗೆ ಹೋದಾಗ ಈ ಒಂದು ಮಾಹಿತಿ ಡಾಕ್ಟರ್ ಹೇಳಿದ್ರು. ಹಂಗಾಗಿ ಸ್ವಲ್ಪ ಲೈಟೇ ಮಾಡಿದ್ವಿ ಚಪಾತಿ ಎಲ್ಲ. ಈಗ ಮಿಲೆಟ್ಸ್ ಆಗಿರ್ಬೋದು, ಈ ರೀತಿ ರಾಗಿ ಮಾಲ್ಟೆಲ್ಲ ಮಾಡಿಟ್ಕೋತಾ ಇದ್ದೀವಿ ಅದಕ್ಕೋಸ್ಕರ ಅಂತಲೇ. ಚಪಾತಿ ಕ್ವಾಂಟಿಟಿ ಎಲ್ಲ ಕಮ್ಮಿ ಮಾಡಿ ರಾಗಿ ಬರೀ ರಾಗಿನೂ ತಿನ್ನಂಗಿಲ್ಲ ಅಂತಂದರು, ಅದಕ್ಕೋಸ್ಕರ ನಾನು ಇವೆಲ್ಲನೂ ಸೇರಿಸಿ ಬಿಡಿಸ್ತಾ ಇರೋದು. ಹಾಗಾಗಿ ಸ್ವಲ್ಪ ಜಾಸ್ತಿ ಖರ್ಚೇ ಆಗ್ತಾಯಿದೆ.
ನಾನು ಈ ಟೈಮಿಂದನೇ ಬಿಡಿಸ್ತಾ ಇರೋದು. ಫಸ್ಟು ಏನು ಮಾಡ್ತಿದ್ದೆ ಅಂದರೆ ಮೆಂತ್ಯದ ಹಿಟ್ಟೆ ಬೇರೆ, ರಾಗಿ ಹಿಟ್ಟೆ ಬೇರೆ ಈ ಥರ ಬಿಡಿಸ್ಕೋತಾ ಇದ್ದೆ. ಹಾಗೆಯೇ ಜೋಳದ ರೊಟ್ಟಿಗೆ ಹಸಿಟ್ಟು ಬೇರೆ ಈ ಥರ ಬಿಡಿಸ್ಕೊತಾ ಇದ್ದೆ. ರೊಟ್ಟಿ ತಟ್ಟಲಿಕ್ಕೆ ಆಗ್ತಾ ಇರಲಿಲ್ಲ. ಹಂಗಾಗಿ ಏನು ಮಾಡಿದೆ ಅಂತಂದರೆ ಮಾಲ್ಟ್ ಥರ ನಾವು ಗಂಜಿ ಥರನೂ ಮಾಡ್ಕೊಂಡು ಕುಡಿಬೋದು, ರೊಟ್ಟಿನೂ ಹಾಕ್ಕೊಂಡು ತಿನ್ಬೋದು, ದೋಸೆ ಕೂಡ ಮಾಡ್ಕೋಬೋದು, ಜೊತೆಗೆ ಮುದ್ದೆ ಕೂಡ ಮಾಡ್ಕೋಬೋದು. ಇವಿಷ್ಟಕ್ಕೂ ಆಗೋ ಥರ ಒಂದು ಹಸಿಟ್ಟು ಮಾಡಿಸ್ಬೇಕು ಅಂದ್ಬಿಟ್ಟು ಏನು ಮಾಡಿದ್ದೀನಿ, ರಾಗಿ ಜೊತೆಗೆ ಎಲ್ಲ ಸಾಮಗ್ರಿಗಳನ್ನ ತಂದು ತೊಳೆದು ಒಣಗಾಕ್ ಹಾಕ್ಕೊಂಡಿದ್ದೀನಿ ಬಿಡಿಸ್ಲಿಕ್ಕೆ ಅಂದ್ಬಿಟ್ಟು. ನಾನು 10 kg ರಾಗಿಗೆ ನಾನು 2 kg ಜೋಳ, ಅದೇ ಉತ್ತರ ಕರ್ನಾಟಕ ಸೈಡ್ ಸಿಗುತ್ತಲ್ಲ ಜೋಳ ಅದು, ಆಮೇಲೆ 1 kg ಮೆಂತ್ಯ, ಆಮೇಲೆ ಅರ್ಧ kg ಉದ್ದಿನಕಾಳು, ಅರ್ಧ kg ನವಣೆ, ಇಷ್ಟನ್ನ ಬಳಸಿದ್ದೀನಿ. ತೊಳೆದು ಒಣಗಾಕಿದ್ದೀನಿ 10 kg ರಾಗಿಗೆ. ನಿಮ್ಮ ಕ್ವಾಂಟಿಟಿ ಹೇಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಿಮ್ಗೊಂದು ಮಾಹಿತಿ ಸಿಕ್ದಂಗೆ ಆಗುತ್ತೆ. ರೀಫಿಲ್ ಮಾಡ್ತಾ ಮಾಡ್ತಾ ಕೆಲವೊಂದು ಉಪಯುಕ್ತ ಮಾಹಿತಿನೂ ಹೇಳೋಣ ಅಂದ್ಬಿಟ್ಟು. ಹಾಗೆ ಕೆಲವೊಂದು ಸಾಮಾನುಗಳು ಇದ್ದವು ಮನೇಲಿ, ಯಾವ್ಯಾವ್ದಿಲ್ಲ ಅದು ಮಾತ್ರ ಬರೆದಿದ್ದು, ಅದರಲ್ಲಿ ಒಂದು 2-3 ಮಿಸ್ ಮಾಡಿದ್ದಾರೆ. ನಾನೇನು ಮಾಡ್ತೀನಿ ಅಂದರೆ ಕಾಳುಗಳನ್ನೆಲ್ಲ ಈ ಥರ ಗಾಜಿನ ಬಾಕ್ಸ್ಗಳಿಗೆ, ಬಾಟಲ್ಗಳಿಗೆ ಹಾಕ್ಬಿಡ್ತೀನಿ. ಹಾಗೆ ಕೆಲವೊಂದನ್ನು ಏನು ಮಾಡ್ತೀನಿ ಅಂದರೆ ಈ ಥರ ರ್ಯಾಕ್ಸ್ ಇದೆಯಲ್ವ, ಅದನ್ನು ಅದರೊಳಗಡೆ ಇಟ್ಬಿಟ್ಟು ನೀಟಾಗಿ ಜಾಸ್ತಿ ಜಾಸ್ತಿ ಆಗೋವನ್ನೆಲ್ಲ ಅದರೊಳಗಡೆ ಹಾಕಿ ಮುಚ್ಚಿಟ್ಬಿಡ್ತೀನಿ. ಇದನ್ನು ತೊಗೊಂಡಿದ್ದು ಒಂದು ಹೆಲ್ಪ್ ಆಯಿತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಚಿಕ್ಕ ಅಡುಗೆ ಮನೆ ಆಗಿರೋದ್ರಿಂದ ನೀಟಾಗಿ ಕಾಣುತ್ತೆ, ಅರಗ್ದಂಗೆ ಕಾಣಲ್ಲ. ನೀಟಾಗಿ ಎಷ್ಟು ಬೇಕಷ್ಟು ಹಾಕ್ಕೊಂಡು ಮತ್ತೆ ಮಡಚಿ ಅದರೊಳಗಡೆ ಹಾಕಿಟ್ಬಿಟ್ರೆ ಮತ್ತೆ ಮತ್ತೆ ಫಿಲ್ ಮಾಡ್ಕೋತಾ ಇರ್ಬೋದು. ನೋಡಿ, ಈ ರೀತಿಯಾಗಿ ಎತ್ತಿಟ್ಕೊಂಡು ಬಿಡ್ತೀನಿ. ನಿಮಗೆ ಒಂದು ಮಾಹಿತಿ ಇಷ್ಟ ಆಯಿತು ಅಂದ್ಕೊತೀನಿ. ಹಾಗೆ ನಾನು ರವೆ ಎಲ್ಲನೂ ಹುರಿದ್ಬಿಟ್ಟು ಎತ್ತಿಟ್ಕೊತೀನಿ. ಹಂಗಾಗಿ ಹಾಗೇ ಆ ಬಾಕ್ಸ್ ಒಳಗೆ ಇಟ್ಟಿದ್ದೀನಿ. ಫ್ರೀ ಆದಮೇಲೆ ಹುರಿದ್ಬಿಟ್ಟು ಬಾಕ್ಸ್ಗೆ ಹಾಕಿಟ್ಕೊಳ್ಳೋಣ ಅಂದ್ಬಿಟ್ಟು. ಹುರಿದಿಟ್ಬಿಟ್ರೆ ಏನು ಗೊತ್ತಾ, ಇನ್ಸ್ಟೆಂಟಾಗಿ ಪಟ ಪಟ ಅಂತ ಉಪ್ಪಿಟ್ಟೆಲ್ಲ ಮಾಡ್ಕೋಬೋದು. ಹಾಗೆಯೇ ನಾನು ಚಿರೋಟಿ ರವೆ ಜಾಸ್ತಿ ತರಿಸ್ಕೊತೀನಿ, ರೊಟ್ಟಿ ಆಗಿರ್ಬೋದು. ಆಮೇಲೆ ನಾನೀಗ ಒಂದೊಂದು kg ಎಲ್ಲ ತರಿಸಿದ್ರೆ ಅದರಲ್ಲಿ ಅರ್ಧ ಅರ್ಧ ಮಾತ್ರ ಫಿಲ್ ಮಾಡಿ ಎತ್ತಿಟ್ಕೊತೀನಿ. ಕೆಲವೊಂದು ಫ್ರಿಜ್ಗಳಿಗೆ ಇಟ್ಬಿಡ್ತೀನಿ ಕಾಳುಗಳನ್ನ, ಕೆಲವೊಂದು ಪ್ಯಾಕೆಟ್ ಐಟಮ್ಸ್ಗಳನ್ನ ಈ ರೀತಿ ಪ್ಲಾಸ್ಟಿಕ್ ರ್ಯಾಕ್ಸ್ ತರಿಸಿದ್ದೀನಲ್ವ ಅದರೊಳಗಡೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಏನಕ್ಕೆ ಅಂದರೆ ಕೆಲವೊಂದು ಸಲ ಹುಳಗಳಾಗೋ ಚಾನ್ಸ್ ಇರುತ್ತೆ. ನನಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಫಿಲ್ ಮಾಡ್ಕೊಂಡು ಎತ್ತಿಟ್ಕೊತೀನಿ. ಹಾಗೆ ಚಕ್ಕೆ ಲವಂಗನೂ ಅಷ್ಟೇ ಪೌಡರ್ ಕೂಡ ಮಾಡಿಟ್ಕೊಂಡಿರ್ತೀನಿ. ಹಾಗೆ ರಾ ಕೂಡ ತಂದಿಟ್ಕೊತೀನಿ. ಯಾಕೆ ಗೊತ್ತಾ, ಇನ್ಸ್ಟೆಂಟಾಗಿ ಈ ಚಿಕನ್ಗಾಗಿರ್ಬೋದು, ಬಿರಿಯಾನಿಗೆಲ್ಲ ಪೌಡರ್ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು. ಹಾಗೆ ಕೆಲವೊಂದು ಸಲ ಚಕ್ಕೆ ಲವಂಗನೂ ಉಂಡುಂಡೆ ಇರಬೇಕು ನನಗೆ, ಅದಕ್ಕೋಸ್ಕರ ಅದಕ್ಕೂ ಸ್ವಲ್ಪ ತರಿಸ್ಕೊಂಡು ಬೇರೆ ಬೇರೆ ಎತ್ತಿಟ್ಕೊಂಡು ಬಿಡ್ತೀನಿ. ಚಕ್ಕೆ ಲವಂಗದ ಪೌಡರ್ ಕೂಡ ಮಾಡಿಟ್ಕೊತೀನಿ. ಜೊತೆಗೆ ಬಿರಿಯಾನಿ ಪೌಡರ್ ಇವೆಲ್ಲ ಮಾಡಿಟ್ಕೊಳ್ಳೋದಕ್ಕೆ ಬೇಕು, ಹಂಗಾಗಿ ತರಿಸ್ಕೊಂಡಿದ್ದೀನಿ. ಹಾಗೆ ಅಕ್ಕಿ ಏನು ಇಷ್ಟೇ ಕಾಣಿಸ್ತಾ ಇದೆ, ಇಷ್ಟೇ ಎಷ್ಟು ಸಾಕಾಗುತ್ತೆ ಅಂತ ನೀವು ಅನ್ಕೋಬೋದು. ನಮಗೆ ಸಾಕಾಗುತ್ತೆ, ನಾವು ರಾಜಮುಡಿ ಅಕ್ಕಿ ಊಟಕ್ಕೆ ಬಳಸೋದ್ರಿಂದ. ಇದನ್ನು ನಾನು ತಿಂಡಿಗೆ ಮಾತ್ರನೇ ತರಿಸ್ಕೊಂಡಿರೋದು. ಚಿತ್ರಾನ್ನ, ಪಲಾವ್ ಇಂಥ ಐಟಮ್ಸ್ಗಳು ಮಾಡಿದಾಗ ಮಾತ್ರನೇ ಬಳಸೋದು. ಕೆಲವೊಂದು ಸಲ ಬೇಜಾರಾಗಿ ರಾಜಮುಡಿ ಅಕ್ಕಿ ಆರ್ಸೋಕ್ಕಾಗಲಿಲ್ಲ ಅಂದಾಗ ಅನ್ನ ಕೂಡ ಮಾಡ್ತೀನಿ. ಅದಕ್ಕೋಸ್ಕರ ತಿಂಗ್ಳಿಗೆ ನಮ್ಗೆ 5 kg Sona Masuri ಅಕ್ಕಿ ಸಾಕಾಗತ್ತೆ, ಇನ್ನೂ ಜಾಸ್ತಿ ಟೈಮೇ ಬರುತ್ತೆ. ಹಾಗೆ ಗಾಜಿನ ಬಾಟ್ಲಿಗೆ ಹಾಕಿ ಮಿಕ್ಕಿದಂಥ ಕಾಳುಗಳನ್ನ ನಾನು ಈ ರೀತಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಆಗ ಹುಳ ಆಗೋದಿಲ್ಲ ಅಂದ್ಬಿಟ್ಟು.
ಹಾಗೆ ಅರಳುಪ್ಪು ಅಷ್ಟೇನೆ, ಸಣ್ಣ ಸಣ್ಣ ಜಾಡಿ ತರಿಸಿದ್ದೀನಲ್ವ, ಅದರಲ್ಲಿ ಒಂದು ಸ್ವಲ್ಪ ಮತ್ತು ಸಣ್ಣ ಸಣ್ಣ ಉಪ್ಪನ್ನು ಇನ್ನೊಂದು ಜಾಡಿಗೆ ಹಾಕಿ ನನ್ನ ಕೈಗೆ ಸಿಗೋ ಥರ ಇಟ್ಕೊತೀನಿ. ಇನ್ನು ಪೂರ್ತಿನ ಈ ದೊಡ್ಡ ದೊಡ್ಡ ಜಾಡಿ ಏನಿದ್ದಾವೆ ಅವುಗಳಿಗೆ ಹಾಕಿಟ್ಬಿಟ್ಟು ಖಾಲಿ ಆದಂಗೆ ಖಾಲಿ ಆದಂಗೆ ರೀಫಿಲ್ ಮಾಡ್ಕೊಂಡು ಬಿಡ್ತೀನಿ. ನನಗೆ ಇದು ಮುಂದೆ ಇಟ್ಕೊಳ್ಳೋಕೆ ಸರಿಯಾಗುತ್ತೆ, ಇದನ್ನು ಎತ್ತಿಟ್ಬಿಡ್ತೀನಿ. ಹಾಗಾಗಿ ನಂಗೆ ಮಾತ್ರ ಈ ಥರ ಜಾಡಿ ಎಲ್ಲ ತಂದಿಟ್ಕೊಂಡಿದ್ದು ತುಂಬಾ ಚೆಂದ ಅನ್ನಿಸ್ತು. ಉಪ್ಪಿಡೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಜಾಡಿ ಕೂಡ ಬಳಸಬೇಕು ಮನೇಲಿ ಅಂತ ಹೇಳ್ತಾರೆ. ಹಾಗೆಲ್ಲ ಹಿಂದೆ ಒಳಕಲ್ಲೆಲ್ಲ ಇರೋದು, ಎಲ್ಲೂ ಒರಳ್ಕಲ್ಲು ಸಿಗಲ್ಲ. ಹಾಗಾಗಿ ನಾನು ರೆಡಿಮೇಡ್ ಅದೇ ಹೇಳಿ ಕುಟ್ಟಾಣಿ ತಂದು ಇಟ್ಕೊಂಡಿದ್ದೀನಿ ಕಲ್ಲಿಂದು, ಅದೊಂಥರ ಒರಳ್ಕಲ್ಲು ಥರನೇ ಕೈ ಮುಕ್ಕೊಂಡು ಪೂಜೆ ಮಾಡಿಕೊಂಡು ಅಡುಗೆ ತಿಂಡಿ ಮಾಡ್ಕೊತೀನಿ. ಹಾಗೆ ಜಾಯಿಕಾಯಿ, ನಾನು ಜಾಸ್ತಿ ಜಾಯಿಕಾಯಿ ಬಳಸ್ತೀನಿ. ಒಂದೆರಡು ತರಿಸಿ ಇಟ್ಕೊಂಡಿರ್ತೀನಿ. ಅದನ್ನೇನು ಏನಾರು ಬಿರಿಯಾನಿ ಇನ್ಸ್ಟೆಂಟಾಗಿ ಪೌಡರ್ ಮಾಡ್ಕೋಬೇಕು ಬಿರಿಯಾನಿಗೆ, ಚಾಪ್ಸ್ಗೆ ಎಲ್ಲ ಇದಕ್ಕೆ ಅಂದ್ಬಿಟ್ಟು ಸಣ್ಣ ಸ್ವಲ್ಪನೇ ಪೀಸಸ್ ಮಾಡಿಕೊಂಡು ಹುರಿದು ಪುಡಿ ಮಾಡ್ಕೊತೀನಿ. ನೋಡ್ಬೋದು, ನಾನು ಗೋಧಿ ಹಿಟ್ಟನ್ನ 5 kg ತರಿಸ್ಕೊಂಡಿದ್ದೀನಿ, 1.5 ತಿಂಗಳು ಬರುತ್ತೆ. ಈ ರೀತಿ ಒಂದೊಂದು kg packet ಸಪ್ರೇಟಾಗಿ ತರಿಸ್ಕೊಂಡು ಬಿಡ್ತೀನಿ. 5 kg packet 10 kg packet ತರಿಸ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಜಡೆ ಬಂದುಬಿಡುತ್ತೆ, ಗಾಳಿ ಆಡುತ್ತೆ ಅಲ್ವಾ, ಒಂದೇ ಸಲ ಓಪನ್ ಮಾಡಿಡಬೇಕು. ಅದಕ್ಕೆ ಈ ಥರ ಒಂದೊಂದೇ kg ಸಪ್ರೇಟಾಗಿ ತರಿಸ್ಕೊಂಡ್ರೆ 1 kgದು ಓಪನ್ ಮಾಡಿಕೊಂಡ್ರೆ 2 ಟೈಮ್ ಮಾಡಿ ಮುಗಿಸ್ಬಿಡ್ಬೋದು. ಆಗ ಪ್ಯಾಕೆಟಲ್ಲಿದ್ದರೆ ಹುಳನೂ ಆಗಲ್ಲ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ತರಿಸ್ಕೊಂಡು ಎತ್ತಿಟ್ಕೊಂಡು ಬಿಡ್ತೀನಿ. ಹಾಗೆ ನೋಡ್ಬೋದು, ಇದು ಬಂದು ಸಾಂಬಾರು ಬೀಜ. ಸಾಂಬಾರು ಬೀಜ ಮೆಣಸಿಕಾಯಿನೂ ಅಷ್ಟೇನೆ ಸಪ್ರೇಟಾಗಿ ಸ್ವಲ್ಪ ಸ್ವಲ್ಪನೇ ತಂದು ಇಟ್ಕೊತೀನಿ. ಅಂದರೆ ಒಂದು ಅರ್ಧ kg sambar ಬೀಜ, ಒಂದು ಅರ್ಧ kg ಒಣಮೆಣ್ಸಿಕಾಯಿ ಮನೇಲಿ ಸ್ಟಾಕ್ ಇದ್ದೇ ಇರುತ್ತೆ. ಹೇಳ್ದೆ ಅಲ್ವಾ, ಇವೆಲ್ಲ ಪೌಡರ್ಗಳು ಅವಾಗವಾಗ ಮಾಡ್ಕೋತಾ ಇರ್ತೀನಿ ಅಲ್ವಾ. ಹುಚ್ಚೆಳ್ಳು ಪುಡಿ ಆಗಿರ್ಬೋದು, ಚಟ್ನಿ ಪುಡಿಗಳೆಲ್ಲ ಮಾಡ್ಕೊಳ್ಳೋದಕ್ಕೆ ಬೇಕಾಗತ್ತೆ. ಜೊತೆಗೆ ಕೆಲವೊಂದು ಸಲ ನಾನು ಮಟನ್ ಸಾರು, ಚಿಕನ್ ಸಾರಿಗೆಲ್ಲ ಸಾಂಬಾರು ಬೀಜ, ಒಣಮೆಣ್ಸಿಕಾಯೆಲ್ಲನೂ ಇನ್ಸ್ಟೆಂಟಾಗಿ ಹುರಿದು ಆಗಲೇ ಪುಡಿ ಮಾಡಿ ಹಾಕ್ಬಿಡ್ತೀನಿ. ಆ ಖಾರದ ಪುಡಿ ನಾವು ಒಂದು 3-4 ತಿಂಗ್ಳಿಗೆ ಆಗಂಗೆ ಬಿಡ್ಸೋದಲ್ವಾ, 1-1.5 ತಿಂಗಳು 2 ತಿಂಗಳು ಆಯ್ತಾ ಆಯ್ತಾ ಹಳೇದಾದಂಗೆ ಆಗುತ್ತೆ. ಕೆಲವೊಂದು ಸಲ ಮಟನ್ ಚಿಕನ್ ಎಲ್ಲ ಜಾಸ್ತಿ ತಂದಾಗ ರುಚಿ ಜಾಸ್ತಿಯಾಗಿ ಬರಲಿ ಅಂದ್ಬಿಟ್ಟು ಈ ರೀತಿ ಹುರಿದು ಪುಡಿ ಮಾಡಿ ನಾನು ಇನ್ಸ್ಟೆಂಟಾಗಿ ಹಾಕ್ಬಿಡ್ತೀನಿ. ಅದಕ್ಕೋಸ್ಕರ ನನಗೆ ಬೇಕೇ ಬೇಕು. ಈಗ ಎಲ್ಲನೂ ಎತ್ತಿಟ್ಬಿಟ್ಟೆ, ಎಲ್ಲ ರೀಫಿಲ್ ಮಾಡಿ ಈಗ ಅಕ್ಕಿನ ತುಂಬಿಟ್ಕೊಳ್ಳೋ ಸಮಯ. ನಾನು ಸಾಮಾನ್ಯ ಅಕ್ಕಿನ ಸುರಿದು ಬಿಟ್ಟಿಡಲ್ಲ, ಪ್ಲಾಸ್ಟಿಕ್ ಬಾಕ್ಸ್ ಅಲ್ವಾ, ಸುರಿದು ಬಿಟ್ಟಿಟ್ರೆ ಬೇಗ ಬಿಳಿ ಹುಳ ಆಗಿಬಿಡುತ್ತೆ. ಈ ಸೋನಾ ಮಸೂರಿ ಅಕ್ಕಿ ಮತ್ತು ಈ ರಾಜಮುಡಿ ಅಕ್ಕಿ ಎಲ್ಲ ಬೇಗನೆ ಹುಳ ಆಗಿಬಿಡುತ್ತೆ. ಹಂಗಾಗಿ ನಾನು ಏನು ಮಾಡಿಬಿಡ್ತೀನಿ ಅಂತ ಅಂದರೆ ಈ ರೀತಿ ಕವರ್ ಸಮೇತನೇ ಇಟ್ಬಿಡ್ತೀನಿ. ಆವಾಗ ಸ್ವಲ್ಪ ಶೀತ ಆದಂಗೆ ಆಗಲ್ಲ. ಅದ್ರ ಜೊತೆಗೆ ನಾನು ಏಲಕ್ಕಿ, ಲವಂಗ, ಚಕ್ಕೆ ಇವಿಷ್ಟನ್ನು ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಬೇಕಿದ್ರೆ ಬೇವಿನ ಎಲೆನೂ ಸಹ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ಪಲಾವ್ ಎಲೆನೂ ಸಹ ಹಾಕ್ತಾರೆ ಕೆಲವೊಬ್ಬರು. ನಾನು ಇಷ್ಟು ಮಾತ್ರ ಹಾಕಿ ಎತ್ತಿಟ್ಕೊತೀನಿ. ಹಾಗೆ ಕೊನೆಯಲ್ಲಿ ನಮ್ಮನೆಗೆ ದಿನಸಿಗೆ ತಿಂಗ್ಳಿಗೆ ಎಷ್ಟು ಬೇಕು ಅಂತಂದರೆ ಮಾಮೂಲಿಯಂತೆ ರಾಗಿ ಹಿಟ್ಟು ಏನು ಬಿಡಿಸ್ಲಿಲ್ಲ ಅಂತಂದರೆ 3000 ದುಡ್ಡು ಬೇಕಾಗತ್ತೆ. ಇಲ್ಲ ಈ ರಾಗಿ ಹಿಟ್ಟು, ಈ ಗೋಧಿ ಹಿಟ್ಟೆಲ್ಲ ತರಬೇಕು ಅಂದಾಗ 4,000ರಿಂದ 5,000 ರೂಪಾಯಿ ದುಡ್ಡು ಬೇಕು. ನಾವು ಹೇಗೆ ತಗೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದು ಸಲ ರೇಟ್ ಜಾಸ್ತಿ ಆಗಿರುತ್ತೆ ಕೂಡ ಅಲ್ವಾ, ಹಂಗಾಗಿ 5,000 ರೂಪಾಯಿ ಮಿನಿಮಮ್ ಬೇಕೇ ಬೇಕು ತಿಂಗಳಿಗೆ. ಫ್ರೆಂಡ್ಸ್ ನೋಡಿದ್ರಿ ಅಲ್ವಾ, ಇದಾಗಿತ್ತು ನಮ್ಮನೆಯ ಅಂದರೆ ಪ್ರತಿ ತಿಂಗಳಿಗೆ ಎಷ್ಟು ದಿನಸಿ ಬೇಕಾಗತ್ತೆ ಅನ್ನೋ ಮಾಹಿತಿ ವ್ಲಾಗ್ ಜೊತೆಗೆ ಗ್ರಾಸರೀಸ್ ರೀಫಿಲ್ಲಿಂಗ್ ವ್ಲಾಗ್ ಅಂತನಾರು ಅಂದ್ಕೊಳ್ಳಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಬಾಯ್.